ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಒಂದು ವಾಸ್ತು ದೋಷವುಳ್ಳ ಮನೆಯ ವಿಚಾರಗಳನ್ನು ತಿಳಿಸ್ತಾ ಇದ್ದೇನೆ. ಇದು ಮಂಗಳೂರಿನ ಹತ್ತಿರ ಇರ್ತಕ್ಕಂಥ ಮೂಡುಶೆಡ್ಡೆಯಲ್ಲಿರ್ತಕ್ಕಂಥ ಒಂದು ವಾಸ್ತು ದೋಷವುಳ್ಳ ಮನೆಯ ವಿಚಾರಗಳು. ವೀಕ್ಷಕರೇ, ಈ ಮನೆಯ ಮುಖ್ಯ ಬಾಗಿಲು ದಕ್ಷಿಣ ಆಗ್ನೇಯದಲ್ಲಿದೆ. ಹಾಗೆ ಇವರು ಈಶಾನ್ಯ ಭಾಗದಲ್ಲಿ ಕಪಾಟನ್ನು ಮಾಡಿಕೊಂಡಿದ್ದಾರೆ. ಈಶಾನ್ಯದ ಉತ್ತರದ ಭಾಗದಲ್ಲಿ ಬೆಡ್ರೂಮ್ ಮಾಡಿಕೊಂಡು ಮಂಚವನ್ನು ಹಾಕ್ಕೊಂಡಿದ್ದಾರೆ. ಇನ್ನು ಪೂಜಾ ಕೊಠಡಿಯನ್ನು ಅಗ್ನಿ ಮೂಲೆಯಲ್ಲಿ ಪಶ್ಚಿಮಾಭಿಮುಖವಾಗಿ ಇಟ್ಕೊಂಡಿದ್ದಾರೆ. ಆಗ್ನೇಯ ದಿಕ್ಕಲ್ಲಿ ಹಾಲ್ ಮಾಡಿಕೊಂಡು ಆಗ್ನೇಯದ ಈಶಾನ್ಯದ ಕೊಠಡಿಯಲ್ಲಿ TV ಇಟ್ಕೊಂಡಿದ್ದಾರೆ. ಹಾಗೆ ದಕ್ಷಿಣ ದಿಕ್ಕಿನ ಗೋಡೆಯಲ್ಲಿ ಸೋಫಾ ಸೆಟ್ ಹಾಕ್ಕೊಂಡು ಆಗ್ನೇಯ ದಿಕ್ಕನ್ನು ಹಾಲ್ ಮಾಡಿಕೊಂಡಿದ್ದಾರೆ. ಇನ್ನು ವಾಯುವ್ಯದ ಕೊಠಡಿಯಲ್ಲಿ ಬಾತ್ರೂಮ್ ಮತ್ತು ಟಾಯ್ಲೆಟನ್ನು ಮಾಡ್ಕೊಂಡಿದ್ದಾರೆ. ಪಶ್ಚಿಮ ದಿಕ್ಕಲ್ಲಿ ಡೈನಿಂಗ್ ರೂಮನ್ನು ಮಾಡಿಕೊಂಡಿದ್ದಾರೆ. ನೈಋತ್ಯ ಭಾಗದಲ್ಲಿ ಅಡುಗೆ ಮನೆ ಮಾಡಿಕೊಂಡು ದಕ್ಷಿಣ ದಿಕ್ಕಲ್ಲಿ ಸೆಲ್ಫ್ ಇದೆ, ಪಶ್ಚಿಮ ದಿಕ್ಕಲ್ಲೂ ಪಶ್ಚಿಮ ನೈಋತ್ಯದಲ್ಲೂ ಸೆಲ್ಫ್ ಇದೆ. ಇವರು ನೈಋತ್ಯದ ಭಾಗದಲ್ಲಿ ಆಗ್ನೇಯ ದಿಕ್ಕಿಗೆ ನಿಂತು ಪೂರ್ವ ಆಗ್ನೇಯದಲ್ಲೇ ಅಡುಗೆಯನ್ನು ಮಾಡ್ಕೊತಿದ್ದಾರೆ. ಇಲ್ಲಿ ಈ ಮನೆಗೆ ಈಶಾನ್ಯದ ಕೊಠಡಿಯನ್ನು ಬೆಡ್ರೂಮ್ ಮಾಡ್ಕೊಂಡಿರೋದ್ರಿಂದ ಹಣಕಾಸಿನ ಸಮಸ್ಯೆಗೆ ಕಾರಣ ಆಗುತ್ತೆ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅಡೆತಡೆ ಉಂಟಾಗುತ್ತೆ. ಹಾಗೆ ಬೇರೆಯವ್ರ ಹತ್ರ ಸಾಲ ತೆಗೆದುಕೊಂಡ್ರೆ ಅಂದ್ಕೊಂಡ ಟೈಮಿಗೆ ಕೊಡೋಕ್ಕಾಗಲ್ಲ, ಮತ್ತು ಸಾಲವನ್ನು ಕೊಟ್ಟರೆ ಇವರು ಅಂದ್ಕೊಂಡ ಟೈಮ್ಗೆ ಬರೋಕ್ಕಾಗಲ್ಲ. ನೈಋತ್ಯ ಭಾಗದಲ್ಲಿ ಅಡುಗೆ ಮನೆಯನ್ನು ಮಾಡಿಕೊಂಡಿರೋದ್ರಿಂದ ಇವರ ಮನೆಯಲ್ಲಿ ಯಾವುದೇ ರೀತಿಯ ಏನೇ ಎಚ್ಚರಿಕೆಯಲ್ಲಿ ಅಡುಗೆ ತಯಾರಿ ಮಾಡಿದರೂ ಸಹ ಊಟ ತಿಂಡಿ ರುಚಿಕರವಾಗಿ ಇರೋದಿಲ್ಲ, ಆರೋಗ್ಯಕ್ಕೆ ಚೈತನ್ಯವನ್ನು ಸಹ ಕೊಡೋದಿಲ್ಲ. ಇನ್ನು ಆಗ್ನೇಯ ದಿಕ್ಕಲ್ಲಿ ಹಾಲ್ ಮಾಡಿಕೊಂಡು ಆಗ್ನೇಯ ದಕ್ಷಿಣದಲ್ಲೇ ಬಾಗಿಲಿರೋದ್ರಿಂದ ಈ ಮನೆಯಲ್ಲಿರ್ತಕ್ಕಂಥ ಎಲ್ಲರಿಗೂ ಒಂದು ರೀತಿಯ ಟೆನ್ಷನ್ನು, ಗಾಬರಿ, ಅಡ್ಡಿ, ಆತಂಕ ಇದ್ದೇ ಇರುತ್ತೆ. ಮನೆಯಲ್ಲಿ ಒಬ್ಬರಿಗೊಬ್ಬರಿಗೆ ಮನಸ್ತಾಪ ಬರುತ್ತೆ, ಎಲ್ಲ ಶುಭ ಕಾರ್ಯಗಳಿಗೂ ತಡೆ ಉಂಟಾಗುತ್ತೆ. ಹೊರಗಡೆಯಿಂದ ಎಷ್ಟೇ ಸಂಪಾದನೆ ಮಾಡ್ಕೊಂಬಂದರೂ ಇವರ ಕೈಯಲ್ಲಿ ಹಣ ನಿಲ್ಲೋದಿಲ್ಲ. ಹಾಗೆ ಪಶ್ಚಿಮ ದಿಕ್ಕಲ್ಲಿ ಡೈನಿಂಗ್ ಹಾಲ್ ಮಾಡ್ಕೊಂಡಿರೋದ್ರಿಂದ ಇಲ್ಲೂ ಸಹ ಊಟ ತಿಂಡಿಗಳು ಟೇಸ್ಟ್ ಬರೋದಿಲ್ಲ. ಅಂದರೆ ಈ ಮನೆ ಪೂರ್ಣ ಪ್ರಮಾಣವಾಗಿ ತಪ್ಪಾಗ್ತದೆ. ಇನ್ನು ಈಶಾನ್ಯದಲ್ಲಿ ಆಗ್ನೇಯದಲ್ಲಿ ದೇವ್ರ ಮನೆ ಫೋಟೋ ಇಟ್ಕೊಂಡ್ರೆ ಒಂದೇ ದೇವರ ಚಿತ್ರಪಟಗಳನ್ನು ಮೂರು ಇಟ್ಕೊಂಡಿದ್ದಾರೆ. ದೇವರ ಮುಖಚಿತ್ರಗಳಲ್ಲಿ ಲಕ್ಷಣಗಳೇ ಇಲ್ಲ. ಹಾಗೆ ಇಲ್ಲಿ ದೇವರ ಪೂಜೆಯನ್ನು ಒಂಥರ ಗೋಡನ್ ಥರ ಸೆಲ್ಫ್ ಮಾಡಿಕೊಂಡು ಇಟ್ಕೊಂಡು ಕ್ಲೀನ್ ಇಲ್ಲ, ಶುದ್ಧತೆ ಇಲ್ಲ. ಯಾವಾಗಲೂ ಹೆಂಗೆ ಬೇಕೋ ಹಂಗೆ ದೀಪ ಹಚ್ಚಿ ಪೂಜೆ ಮಾಡೋದ್ರಿಂದ ಯಾವುದೇ ದೇವರುಗಳಿಗೆ ದೇವಸ್ಥಾನಗಳಿಗೆ ಹೋಗಿ ಏನೇ ಪೂಜೆ ಮಾಡಿ ಬಂದರೂ ಸಹ ಫಲ ಸಿಗೋದಿಲ್ಲ. ಇನ್ನು ಇವರ ಮನೆಯಲ್ಲಿ ಶುಭ ಕಾರ್ಯ ನಡೀಲಿಕ್ಕೂ ಸಹ ಅಡ್ಡಿ ಆತಂಕಗಳು ಜಾಸ್ತಿ ಇದೆ. ಈ ಮನೆಯನ್ನು ಪರಿಶೀಲನೆಯನ್ನು ಮಾಡಿದ ನಂತರ ಈ ಮನೆಯವರಿಗೆ ಕೆಲವೊಂದು ಮಾರ್ಗದರ್ಶನಗಳನ್ನು ತಿಳಿಸಿದ್ದೇನೆ. ಉತ್ತರ ಈಶಾನ್ಯದಲ್ಲಿ ಅಥವಾ ಪೂರ್ವ ಈಶಾನ್ಯದಲ್ಲಿ ದೇವ್ರ ಮನೆಯನ್ನು ಮಾಡಿಕೊಂಡು ದೇವ್ರ ಮನೆಯ ಪಕ್ಕ ಮುಖ್ಯ ಬಾಗಿಲನ್ನು ಇಟ್ಟುಕೊಳ್ಳೋದಕ್ಕೆ ಸಲಹೆಯನ್ನು ಕೊಟ್ಟಿದ್ದೇನೆ. ಈ ಈಶಾನ್ಯ ಭಾಗದಲ್ಲಿ ಗಾಳಿ ಬೆಳಕು ಚೆನ್ನಾಗಿ ಬರುವಂತೆ ಎರಡು ಕಿಟಕಿಗಳನ್ನು ಇಟ್ಟುಕೊಳ್ಳಿಕ್ಕೂ ಸಲಹೆ ಮಾಡಿದ್ದೇನೆ. ಆಗ್ನೇಯದ ಮುಖ್ಯ ಬಾಗಿಲನ್ನು ಮುಚ್ಚಿ ಆಗ್ನೇಯಕ್ಕೆ ನಿಂತು ಅಡುಗೆ ಮಾಡ್ಕೊಂಬೋ ರೀತಿಯಲ್ಲಿ ಆ ಕೊಠಡಿಯನ್ನು ವ್ಯವಸ್ಥೆ ಮಾಡಿಕೊಳ್ಳಿಕ್ಕೆ ಸಲಹೆ ಮಾರ್ಗದರ್ಶನವನ್ನು ಕೊಟ್ಟಿದ್ದೇನೆ. ಹಾಗೆ ಆಗ್ನೇಯದ ಈಶಾನ್ಯ ಭಾಗದಲ್ಲಿ ವಾಶ್ ಬೇಸಿನ್ ವ್ಯವಸ್ಥೆ, ಪಾತ್ರೆ ತೊಳ್ಕೊಳ್ಳಿಕ್ಕೆ ಮಾಡ್ಕೊಳ್ಳಿ ಅಂತೇಳಿ ಸಲಹೆಯನ್ನು ಕೊಟ್ಟಿದ್ದೇನೆ. ಇನ್ನು ನೈಋತ್ಯ ಭಾಗದ ಏನು ಅಡುಗೆ ಮನೆ ಇದೆಯೋ ಅದನ್ನು ಕಂಪ್ಲೀಟ್ ಬಂದ್ ಮಾಡಿ ಮಾಸ್ಟರ್ ಬೆಡ್ರೂಮ್ ಮಾಡ್ಕೊಳ್ಳಿ ಅಂತೇಳಿ ಸಲಹೆಯನ್ನು ಕೊಟ್ಟಿದ್ದೇನೆ. ಮನೆಯಿಂದ ಹೊರಗಡೆ ಹೋಗಬೇಕಾದ್ರೆ ಪೂರ್ವ ಈಶಾನ್ಯ ಅಥವಾ ಉತ್ತರ ಈಶಾನ್ಯದಿಂದ ಹೊರಗಡೆ ಹೋಗೋ ರೀತಿಲಿ ಸಲಹೆ ಕೊಟ್ಟಿದ್ದೇನೆ. ದೇವರ ಚಿತ್ರಪಟಗಳನ್ನೆಲ್ಲ ಶುದ್ಧವಾದ ಹರಿಯುವ ನೀರಿನಲ್ಲಿ ವಿಸರ್ಜನೆ ಮಾಡಿ ಹೊಸದಾದ ಫೋಟೋಗಳನ್ನು ತಂದಿಟ್ಕೊಂಡು ಪೂಜೆ ಮಾಡಿ ಅಂತೇಳಿ ಸಲಹೆಯನ್ನು ಕೊಟ್ಟಿದ್ದೇನೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕಾನ್ ಒತ್ತಿ. ನಮಸ್ಕಾರ.